ಗಿರ್ಜಕ್ಕ, ಗಿರ್ಜಕ್ಕ, ಬಾ ರಾಜಕ್ಕ, ಬಾ ಒಳಗ್ ಬಾ. ಅಯ್ಯೋ ಗಿರ್ಜಕ್ಕ, ಒಳಗ್ ಬರೋದು ಹಂಗೆ ಇರ್ಲಿ, ನನಗೆ ಟೇಮ್ ಇಲ್ಲ ಯವ್ವ. ಮೊದ್ಲು ನಕ್ಲೆಸ್ ಕೊಡ ಯವ್ವ, ಅದನ್ನ ಮನಿಗೆ ತಗೊಂಡು ಹೋಗಿ ಟಿಜುರಿಯಾಗಿಟ್ಟು ಕೀಲಿ ಹಾಕು ಮಟ ಸಮಾಧಾನ ಇಲ್ಲ ನನಗ. ನಮ್ಮ ಅತ್ತಿ ಹೆಂಗಿದ್ರು ನಿಬ್ನಕ್ ಹೋಗ್ಯಾಳ, ಮನ್ಯಾಗ ಯಾರಿಲ್ಲ, ಅದಕ್ಕೆ ಈಗ ಇಸ್ಕೊಂಡು ಹೋಗಾಕಂತೇಳಿ ಬಂದನೇವ. ಆಕಿದ್ದಾಗಾದ್ರ ಆಕಿ ಕಣ್ಣ ತಪ್ಪಿಸಿ ಒಯ್ಬೇಕಾಕತೆ ಯವ್ವ, ಆಕಿ ಕಣ್ಣ ತಪ್ಪಿಸೋದು ಅಷ್ಟು ಸರಳ ಅಲ್ಲ. ಅದಕ್ಕೆ ಈಗ ಹೆಂಗಿದ್ರು ನಿಬ್ನಕ್ ಹೋಗ್ಯಾಳಲ್ಲ, ಆಕಿ ಬರುದು ಹೊತ್ತಕತೆ, ಅಟ್ರಾಗ ನಕ್ಲೆಸ್ ತಗೊಂಡು ಹೋಗಿ ಟಿಜುರಿಯಾಗ ಮುಚ್ಚಿಡ್ತಾನೆ ಅದಕ್ಕೆ. ಹೌದನ? ಆ ತಡಿಯ ತಗೊಂಬರ್ತಾನೆ. ಅಂತೂ ಇಂತೂ ನನ್ನ ನಕ್ಲೇಸು ಮನೆಗೆ ಒಯ್ಯಾಕತ್ನಿ, ಎಲ್ಲಿ ಗಿರ್ಜಕ್ಕನ ಮನ್ಯಾಗ ಇಡೋದಾಕತೆ ಅಂತೇಳಿ ಚಿಂತೆ ಹತ್ತಿತ್ತ ಯವ್ವ. ನಮ್ಮ ಅತ್ತಿ ನಿಬ್ನಕ್ ಹೋಗಿದ್ದು ಚಲೋನ ಆತ. ಆಕೆ ಮನ್ಯಾಗಿದ್ದಾಗ ಏನಾರ ನಕಲೇಸ್ ಓದಿದ್ನಿ ಅಂದ್ರ ಮನಿಗೆ ಯವ್ವ ಹೆಂಗಾರ ಮಾಡಿ ಗೊತ್ತ ಹಿಡಿತಿದ್ಲಕಿ. ನಮ್ಮತ್ಯ C I D C I ಡಿಕ್ಕಿಂತ ಹೆಚ್ಚಿಗೆ ಅದಾಳು, ಒಂಥರ ಪೊಲೀಸ್ ಪೊಲೀಸ್ ಇದ್ದಂಗ ಅದಾಳು, ಎಲ್ಲ ಕಂಡು ಹಿಡಿತಾಳು. ಅದನ್ನು ಬಿಡ್ತಿದ್ಲಾ ಯವ್ವ, ಹೊಗೆ ಬಿಡ್ತಿತ್ತು ನನ್ನ ನಕಲೇಸ್ ಕತಿ. ಹ್ಮ್ ಆಕೆ ಇಲ್ದಾಗ ಒಯ್ಯಾಕತನೀಗ ಈಗ ಒಂದಿಟ್ಟು ಸಮಾಧಾನ ಐತಿ. ಆಕೆ ಬರೋಕ್ಕಿಂತ ಮೊದ್ಲು ಮನಿಗೆ ಓದಿಡ್ಬೇಕು ಅದನ್ನ. ತಗೋರ ಜಯಕ್ಕ ನಿನ್ನ ನಕ್ಲೇಸು ನೋಡ್ಕೋರ್ವಾ, ನೀ ಹೆಂಗ ಕೊಟ್ಟಿದ್ದೆಲ್ಲ ಹಂಗೈತಿ ನೋಡು, ಮತ್ತ ಚಂದಗೆ ತೆಗೆದಿಟ್ಟನವ, ಏನೇನು ಮಾಡಿಲ್ಲ, ನೋಡ್ಕೋ ಚಂದಗೆ ಐತೆ ಇಲ್ಲೋ ಅಂತ ಹೇಳಿ. ಇವ ಕೊಡ ಇವ ಗಿರ್ಜವ ನಕ್ಲೇಸು. ಯವ್ವ ನನ್ನ ನಕ್ಲೇಸು ಎಟ್ಟ ದಿನ ಆತ ಇವ. ಅಲ್ಲ ನಾನು ಕೊಳ್ಳಾಗ ಹಾಕೊಂಡು ಊರಾಗೆಲ್ಲ ಅಡ್ಡಾಡಿ ಎಲ್ಲ ಆಕೆಗೆ ತೋರಿಸ್ಬೇಕಂತ ಮಾಡಿದ್ನಿ, ನನ್ನ ನಕ್ಲೇಸ್ ನೋಡ್ರೆ ನನ್ನ ನಕ್ಲೇಸ್ ನೋಡ್ರೆ ಅಂತೇಳಿ. ಏನ್ ಮಾಡೋದೇವ, ಆ ಕಾಲ ಕೂಡೇ ಬರ್ಲಿಲ್ಲ. ಇವ ನನ್ನ ನಕ್ಲೇಸ್ ನೋಡಿದ್ರೆ ಆಹಾ ಹಸದ್ ಹೊಟ್ಟಿ ತುಂಬಿದಂಗ ಆಗಕತ್ತತ್ ನೋಡ್ ನನಗ. ನೋಡ ಗಿರ್ಜಕ್ಕ, ಚಂದಾಗೈತಲ್ಲ ನಕ್ಲೇಸ್. ಇವ ಎಟ್ಟ ದಿನ ಆತ ಇವ ನನ್ನ ನಕ್ಲೇಸು ಹಾಕ್ಕೋಬೇಕೊಳ್ಳಾಗ ಹಾಕ್ಕೋಬೇಕೊಳ್ಳಾಗ ಅಂದ್ಬಿಟ್ಲೆ ಏನಾರ ಒಂದ್ ಅಡೆ ತಡೆ ಬಂದು ಬಿಡ್ತಿದ್ದು. ಇವತ್ ನೋಡುವ ಮನಸ್ಫೂರ್ತಿಯಾಗಿ ಹಾಕೊಳಕತ್ತ ನನ್ನ ನಕ್ಲೇಸ್. ಚಂದಾಗೈತೆ ಗಿರ್ಜಕ್ಕ? ಹೂನ ಜಯಕ್ಕ ಚಂದಾಗೈತಿ. ಇವ ಲಗುನ ಹೋಗಿ ಮನ್ಯಾಗಿಡೋಗ ಯವ್ವ ಟಜುರ್ಯಾಗ, ಮತ್ ನಿಮ್ಮ ಅತ್ತಿ ಬಂದ್ಲಂದ್ರ ನೋಡು ಮತ್ತೇನಾರ ಗದ್ಲಾ ಹಿಡಿಸ್ತಾಳ, ಹೋಗು ಲಗುನ ಹೋಗಿ ಇಡೋಗು. ಏ ಇಡ್ತೇನ್ ತಡಿಯ ಗಿರ್ಜಕ್ಕ, ಟಜುರ್ಯಾಗ ಇಡ್ತೇನಿ. ಯವ್ವ ನಮ್ಮ ಅತ್ತಿ ಬಂದ್ಲಂದ್ರ ತೆಗೆದಿಡುದು ಐತೆ ಐತಿ, ಆಕಿನ್ನೂ ಬರಾಕ ಟೇಮ್ ಐತಿ, ಸಂಜೆಗ್ ಬರ್ತಾರ ನಿಬ್ಬನದಾರ, ಅಲ್ಲಿ ಮಠ ಒಂದಿಟ್ಟು ಹಾಕೋತನ್ ತಡಿಯವ್ವ. ಈಗ ಕೊಳ್ಳಾಗ ಹಾಕೊಂಡನೆಲ್ಲ ಹಿಂಗ ಹೊಕ್ಕನ್ ಮನಿ ಮಠಾನು, ನಡಕ್ಕೆ ಯಾವೇಕರ ಕೇಳಿಲ್ಲ ಅಂದ್ರೆ ಹೇಳ್ತಾನಂತ ನನ್ನ ನಕ್ಲೇಸ್ ನೋಡ್ವಾ ಅಂತ ಹೇಳಿ. ಯವ್ವ ನಾನು ಊರೆಲ್ಲ ಅಡ್ಡಾಡ್ತಿದ್ ನೋಡುವ ನಮ್ಮ ಅತ್ತಿ ಇಲ್ಲಿಕ್ ಇಷ್ಟೊತ್ತಿಗೆ, ಹಾ ಊರಾಗೆಲ್ಲ ಅಡ್ಡಾಡಿ ತೋರಿಸಿ ಬರ್ತಿದ್ನಿ ನಕ್ಲೇಸು, ಯಾರಿಗೂ ತೋರ್ಸಕ್ಕಾಗಿಲ್ಲ ಗಿರ್ಜಕ್ಕ, ನನಗೆ ಎಷ್ಟು ಸಂಕಟಕ್ಕತಿ ಗೊತ್ತನ? ಆ ಇಂಥ ನಕ್ಲೇಸ್ ತಂದ ಯಾರಿಗೂ ತೋರ್ಸಿಲ್ಲ ಅಂದ್ರೆ ಹೆಂಗ ಆಗಬೇಡ. ಅದಕ್ಕೆ ಇವತ್ತೊಂದ ದಿನ ಹಾಕೋತಾನಿ, ಹಾಕೊಂಡು ಹೋಗಿ ಮನೆಗೆ ಹೋಗಿ ತೆಗೆದಿಡ್ತಾನೆ. ಒಂದು ಹೊಸ ಸೀರೆ ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಟ್ಟ ಹೊಸ ಸೀರೆ ತಂದ್ರ ಓಣ್ಯಾಗೆಲ್ಲ ತೋರಿಸ್ತಿದ್ನಿ ನಾನು, ನೋಡ್ರವ ನನ್ನ ಹೊಸ ಸೀರೆ, ನೋಡ್ರವ ನನ್ನ ಹೊಸ ಸೀರೆ ಅಂತೇಳಿ. ಒಂದು ಲಕ್ಷ ಕೊಟ್ಟು ನಕಲೇಸ್ ತಂದನಿ, ಬರೇ ಮುಚ್ಚಿಡೋದಾಗೈತೆ, ಯಾವ್ಯಾಕಿಗೂ ತೋರ್ಸೋದಾಗಿಲ್ಲ. ನನಗೆ ಹೆಂಗ ಆಗ್ಬೇಡ ಗಿರ್ಜಕ್ಕ, ಲೆಕ್ಕ ಹಾಕ್ ನೀನು.
ಗಿರ್ಜಕ್ಕ.
ಬಾರ ಸರೋಜ.
ಹ್ಞೂ ಬಂದನೆ ಗಿರ್ಜಕ್ಕ. ಮೊನ್ನೆ ಪಲ್ಯ ಹಾಕಿ ಡೆಬ್ಬಿ ಕೊಟ್ಟನಲ್ಲ ಗಿರ್ಜಕ್ಕ, ಆ ಡೆಬ್ಬಿ ಕೊಟ್ಟೆ ಇಲ್ವಾ ನೀ ಹೊಳ್ಳಿ? ಒಂದಿಟ ಬೇಕಾಗಿತ್ತು ಕೊಡೋದನ್ ಡೆಬ್ಬಿನ.
ಅಯ್ಯಯ್ಯ ಹೌದಾ ಸರೋಜ, ಕೊಟ್ಟೇ ಇಲ್ಲ. ಅದು ಏನಾರ ಮಾಡಿದಾಗ ಹಾಕಿ ಕೊಟ್ರಾತಂತೇಳಿ ಇಟ್ಕೊಂಡಿದ್ನೆ ನಾನೇ ಡಬ್ಬಿನ, ನನಗೂ ಏನು ಮಾಡಕ್ಕಾಗಿದ್ದೇ ಇಲ್ಲ ಕೆಲಸದ ಗದ್ದಲ್ದಾಗ, ಅದಕ್ಕೆ ಕೊಟ್ರಾತ್ ಬಿಡು ಅಂತ ಇಟ್ಕೊಂಡಿದ್ನಿವ ನಾನು.
ಅಯ್ಯ ಇನ್ನೆಲ್ಲಿ ಏನ್ ಮಾಡಿ ಹಾಕೊಡ್ತೀವ, ಇರುವಲ್ ತಗೋ ಹಂಗ ಕೊಡು. ಅದು ನಮ್ಮ ಅಕ್ಕನಂತೆ ಹೋಗಿದ್ನಿ, ಆಕಿ ಬೆನ್ನಿ ಕೊಟ್ಟು ಕಳ್ಸಾವ. ಆ ಬೆನ್ನಿ ತೆಗೆದಿಡಾಕ ಡೆಬ್ಬಿ ಬೇಕಾಗಿತ್ತದು. ಆ ಡೆಬ್ಬಿ ಬಾಯಿ ಬಿಗಿ ಐತೆ, ಅದ್ರಾಗ ತೆಗೆದಿಟ್ರೆ ಚಲೋ ಇರ್ತೈತಿ ತುಪ್ಪ ಕಾಸಿ, ಅದಕ್ಕೆ ಆ ಡೆಬ್ಬಿ ಬೇಕಾಗಿತ್ತ, ಹಂಗ ಕೊಟ್ಟು ಬಿಡು ನಡಿತೈತಿ.
ಹೌದನ ಸರೋಜ? ಹ್ಮ್, ಆ ತಡಿಯ ತಗೊಂಬರ್ತಾನೆ.
ಜಯಕ್ಕ, ಕೆಲಸದು ಆಗಿತ್ತನ?
ಯವ್ವ, ಎಲ್ಲಿ ಆಕತ್ ಬಿಡ ಸರೋಜ, ಇನ್ನ ಐತಿ. ನಾನು ಈಗ ಅರ್ಬಿ ಒಗದ್ ಹಾಕಿ ಬನ್ನಿ ನೋಡ್ದೆ. ಇನ್ನ ಬಾಂಡೆ ಅದಾವು, ಕಸ ಹೊಡಿಬೇಕು, ಆಕಳಿಗೆ ಮೇವು ತರಬೇಕು, ಭಾಳ ಐತಿ ಬಿಡ ಯವ್ವ ಕೆಲಸ. ಹ್ಮ್ ಹಂಗ ಚನ್ನಿ ಮಠ ಅದ ಆಕತಿ ಮನ್ಯಾಗಿದ್ರೆ. ಹೊಲಕ್ಕದು ಹೋಗುದಿದ್ರೆ ನಾವು ಲಗುನ ಎದ್ದು ಮಾಡ್ಕೋತೇವೆ. ಮನ್ಯಾಗಿರುದು ಅಂದ್ಬಿಟ್ಲೆ ಮೈ ಮಡ್ಡದಂಗ ಆಗ್ಬಿಡ್ತೈತಿವ. ಚನ್ನಿ ಮಠ ಮನ್ಯಾನ ಕೆಲಸ ಆಕತ್ ನೋಡು, ಬೇರೆ ಏನು ಮಾಡಾಕ ಆಗುದೇ ಇಲ್ಲ.
ಹೌದಾ ಜಯಕ್ಕ, ಹಂಗ ಆಕತಿ. ಎಲ್ಲಾರ ಹೋಗುದಿದ್ರೆ ಅರ್ಜೆಂಟ್ ಅರ್ಜೆಂಟ್ನಾಗ ಮಾಡ್ಕೊಂಡು ಹೋಕೆ ನಾವು, ಬಡ ಬಡ ಬಂದ್ ಮಾಡಕ್ ಆಗುದಿಲ್ಲ ಅಂತೇಳಿ. ಮನ್ಯಾಗಿರೋದಾದ್ರೆ ಅಯ್ಯ ಚಂದ ಮಟ ಟೈಮ್ ಐತಿ ಬಿಡು ಮಾಡ್ಕೊಂಡ್ರಾತಂತೇಳಿ ಹಗುರ್ಕ ಮಾಡ್ತೇವೆ. ಮತ್ತ ಚಂದ ಮಟ ಮನ್ಯಾನ ಕೆಲಸನ ಆಗ್ಬಿಡ್ತತಿ.
ಹ್ಞೂ, ಹಂಗ ಆಕತಿ. ಯಾಕ ಗಂಟ್ಲು ಹಿಡ್ದಂಗ ಆಗ್ಬಿಟ್ಟತ್ ನೋಡ ಸರೋಜ.
ಯಾಕೆ ಜಯಕ್ಕ, ಏನಾಗೈತಿ? ಆರಾಮಿಲ್ದಂಗ ಆಗೈತೆನ? ಯವ್ವ, ಈಗ ಎಲ್ಲಾರ್ಗಿ ಹಂಗ ಆಗ್ಬಿಟ್ಟತೆ. ನೆಗಡಿ ಹಂಗ ನೀರದು ಬದ್ಲಾದ್ರ ಹಂಗ ಆಕತಿ. ಒಂದ್ ಇಂಜೆಕ್ಷನ್ ಅರ ಮಾಡಿಸ್ಕೋಬೇಕಿಲ್ಲೋ?
ಅಯ್ಯ ಇಲ್ವಾ, ನೀರದು ಬದ್ಲಾಗಕ್ ನಾವ್ ಯಾವ ಊರಿಗೆ ಹೋಗೇವಿ? ಎಲ್ಲಿಲ್ವಾ, ಇಲ್ಲಿ ನೀರ ಕುಡ್ದೇವಿ. ಇಲ್ಲ, ಯಾಕ ಏನಾಗೈತನ, ಗಂಟ್ಲ ಕೆರೀಸ್ದಂಗ ಆಗಾತ್ ಬಿಟ್ಟತಿ.
ಹೌದನ? ಏನಾಗೈತೆ ಜಯಕ್ಕ ಗಂಟ್ಲಕ್ಕ? ತೋರಿಸ್ಕೊರ ಇವ. ಮತ್ತೇನಾರ ಆದ್ಗಿ ನೋಡು, ಅವು ಇನ್ಫೆಕ್ಷನ್ ಅದು ಅದು ಅಂದ್ರ ಮತ್ತ ಹಿಂದಾಗಡೆ ಬಾಳ ಗದ್ಲ ಹಿಡ್ತಾವ ಇವ. ಈಗ ಸಣ್ಣದಿದ್ದಾಗ ತೋರಿಸ್ಕೊಂಡ್ಬಿಡು.
ಅಯ್ಯಯ್ಯ, ಇದ್ರ ಕಣ್ಣು ಮತ್ತೆ ಮ್ಯಾಲ ಚಸ್ಮಾ ಬೇರೆ ಹಾಕೊಂಡತ್ ನೋಡು ನಾಲ್ಕು ಕಣ್ಣಿಂದ. ಇದಕ್ಕೇನ್ ಇದಕ್ಕೆ ನನ್ನ ನಕಲೇಸ ಕಾಣವಲ್ದನ? ಅದು ಹೇಳಾಕತ್ತೇನಿ ಗಂಟ್ಲ ಗಂಟ್ಲ ಗೋನು ಗೋನು ಅಂತೇಳಿ. ಆದ್ರೂ ನೋಡಿ ಏನು ಕೇಳವಳಿಕಿ ಬೆಂಡ್ಲಿ ನಕ್ಲೇಸ್ ಮಾಡ್ಸಿನ ಅಂತೇಳಿ. ಆ ಬೇಕಂತ ಕೇಳವಳ ನಾನು ನೋಡಿ ಏನು ನೋಡಿಲ್ಲ, ಇದ್ರ ಕಣ್ಣ ಕಾಣೋದಿಲ್ಲ.
ಜಯಕ್ಕ, ಯಾವಾಗ ಮಾಡ್ಸಿದೆ ನಕ್ಲೇಸು? ಬಂಗಾರದನ ನೀನ ಮಾಡ್ಸಿಯನ?
ಯವ್ವ, ಅಂತೂ ಇಂತೂ ಕೇಳಿಳು. ಹ್ಮ್ ಈಗ ಸಮಾಧಾನ ಆತ್ ನೋಡು. ಹ್ಞೂ ಸರೋಜ, ನಂದೇ ನಕ್ಲೇಸ್, ನಾನ ಮಾಡ್ಸೇನ್ ನೋಡ.
ಹೌದಾ ಜಯಕ್ಕ, ಚಂದ ಐತಲ್ಲ? ಎಷ್ಟ್ ಗ್ರಾಮಿಂದ ಐತಿ? ಭಾರಿ ಐತ್ವಾ ನಕ್ಲೇಸು. ಇದೇನ ಹೊಸ ಡಿಸೈನ್ ಮಾಡ್ಸಿ ಚಂದ ಕಾಣಕತ್ತತ್ ನೋಡು. ಯಾವಾಗ ತಗೊಂಡೆ ಸರ್ ಜಯಕ್ಕ? ಹೇಳೇನಲ್ಲ, ಭಾರಿ ಮಸ್ತ್ ಐತಿ ನೋಡು.
ಹ್ಮ್ ತಗೊಂಡೆ ಒಂದ್ ತಿಂಗಳಾತ ಬಿಡ, ಹಾಕೊಂಡಿದ್ದಿಲ್ಲ ನಾನು. ಹ್ಮ್ ಇದು ಹತ್ತು ಗ್ರಾಮಿಂದ ಐತ್ ನೋಡ ಸರೋಜ. ಎಲ್ಲಾ ಸೇರಿ ಒಂದ್ ಲಕ್ಷದ ಮ್ಯಾಲ ಹೋತ ಯವ್ವ. ಬಂಗಾರ ನೋಡಿ ದಿನಕ್ಕೂ ದಿನ ಹಂಗ ಏರಾಕತೈತಿವ. ಇದನ್ನ ಒಂದ್ ತಿಂಗಳ ಹಿಂದೆ ಮಾಡ್ಸಿನಲ್ಲ, ಅದಕ್ ಒಂದ್ ಲಕ್ಷದ ಮುಟ್ಟತು. ಈಗ ಅದು ಮಾಡ್ಸಾಕ್ ಹೋದ್ರ ಒಂದು ಇಪ್ಪತ್ತೈದು ಆಗೈತಂತ ಯವ್ವ ಹತ್ತು ಗ್ರಾಮಿಗೆ.
ಹೌದಾ ಜಯಕ್ಕ, ದಿನಕ್ ದಿನ ಏರಾಕತ್ತೈತಿವ ಹಂಗ. ಏನಯ್ಯವ ಅದ್ರ ರೇಟ್ ನೋಡಿದ್ರ ಮಾಡ್ಸುದ ಬ್ಯಾಡ ಅನ್ಸಾಕತ್ತೈತಿವ. ಹೆಂಗ ಮಾಡ್ಸುದ ಅಂತ ನಾನು, ಘನ ಏರಾಕತ್ತೈತಿವ ಬಂಗಾರ ರೇಟ್. ಆದ್ರೂ ಜಯಕ್ಕ ಚಂದ ಆಗೈತಿ ನೋಡಿದ ನಕ್ಲೇಸ್ ಡಿಸೈನು, ನನಗ್ ಮನ್ಸಿಗೆ ಬಂತು ಅದು ಭಾರಿ ಚಂದ ಆಗೈತಿ.
ಹೌದಾ ಸರೋಜ? ಹ್ಞೂ, ಎಲ್ಲಾರು ಹಂಗ ಅನ್ನಕತ್ತಿದ್ರ ಚಂದಾಗೈತಿ ಚಂದಾಗೈತಿ ಅಂತೇಳಿ. ಹೊಸ ಡಿಸೈನ್ ಅಂತೆವ್ವ ಇದು. ಅವ ಪತ್ತಾರ ಇದು ಚಂದ ಬಾಳಕತ್ರಿ ಅಕ್ಕಾರ ನಿಮಗ, ಇದನ್ನ ತಗೋರಿ ಇದನ್ನ ತಗೋರಿ ಅನ್ನಕತ್ತ. ನನಗೂ ಮನಸ್ಸಿಗೆ ಬಂತವ ಇದು ಡಿಸೈನ್, ಹಂಗಾಗಿ ಇದನ್ನ ತಗೋನಿ. ಚಂದಾಗೈತಲ್ಲ?
ಹ್ಞೂ, ಚಂದ ಐತ್ ಬಿಡು, ಡಿಸೈನ್ ಮಸ್ತ್ ಐತ್ ಬಿಡು ಜಯಕ್ಕ. ಈಗ ನಮ್ಮ ಚಿಗವ್ನ ಮಗಳದೊಂದು ಮದುವೆ ಐತಿ, ನಾನು ಇಂಥದ ಮಾಡಸಂತ ಹೇಳ್ತೇನೆ ತಡಿ ಆಕಿಗೆ. ಚಂದ ಆಗೈತಿ, ಇಂಥದ ಮಾಡಸಂತ ಹೇಳ್ತೇನೆ. ಹಿಂಗ ಮಾಡ್ಸ್ಯಾಳಂದ್ರ ಆಕಿಗೂ ಚಂದ ಆಕತಿ.
ಸರೋಜ, ತಗೋರ್ವಾ ಡಬ್ಬಿನ.
ತಂದೆನ ಗಿಜಕ ಡಬ್ಬಿನ? ಆತ ಕೊಡುವ, ಬರ್ತಾನಂತ ತಗೋರ್ವ, ಒಂದಿಟ ಕೆಲಸ ಐತ್ ನಂದು, ಹೊಕ್ಕನಿವ ನಾನು.
ಹ್ಞೂ, ಆತ್ ತಗೋರ ಸರೋಜ.
ಜಯಕ್ಕ, ನಕ್ಲೇಸ್ ಹಾಕೊಂಡು ನಿಂತೆಲ್ಲ, ನಿಮ್ಮ ಅತ್ತಿ ಬರ್ತಾಳಿನ್ನ, ತೆಗೆದಿಡೋ ಹೋಗಿ. ಯಾ ತೆಗೆದಿಡ್ತಾನೆ ತಡಿಯ ಗಿರ್ಜಕ್ಕ. ಇವತ್ತು ಹಾಕೊಂಡ ಒಂದಿಟ್ಟು ಮೊನ್ನೆ ಅದು ವರಮಹಾಲಕ್ಷ್ಮಿ ಹಬ್ಬದ ದಿನ ಆ ಇಕ್ಕಿ ಮನೆಗೆ ಹೋಗಿದ್ವಿ ಬಾಡಿಗೆ ಮನೆ ಬವ್ಯಾನ್ ಮನೆಗೆ, ಅವತ್ತು ಹಾಕೊಂಡಿದ್ದು ಹೊಳ್ಳೆ ಕೊಳ್ಳಿಗೆ ಮುಟ್ಟಿಸೇ ಇಲ್ವಾ ಇದನ್ನ ನಕ್ಲೇಸ್. ತಡಿ ಒಂದಿಟ, ಇನ್ನ ಬರಾಕ ಟೇಮ್ ಐತ್ ತಡಿ. ನಮ್ಮ ಅತ್ತೆದು ಸಂಜೆಗೆ ಬರ್ತಾರ ಅವ್ರು. ಅವ್ರು ಬರುಗುಟ್ಲೆ ಅಂದ್ರೆ ಹೋಗಿ ತೆಗೆದು ಇಟ್ಟಿರ್ತಾನೆ ನಾನು, ಇಡ್ತಾನೆ ತಡಿ. ಈಗ ಹಾಕೊಂಡೆ ಒಂದಿಟ. ಆತು ನೋಡುವ, ಏನ್ ಮಾಡ್ತೀಯ ಮತ್ತೆ ಹಿಂದಾಗಡೆ ಗದ್ಲ ಹಿಡಿಸ್ಕೊಂಡು ನಿಂತಿ ಅಂದ್ರೆ ನೋಡು, ನಿಮ್ಮ ಅತ್ತಿ ಮೊದ್ಲ ಸಾಮಾನ್ಯ ಹಾಕಲ್ಲ, ಆಕಿ ಒಂದು ಸೀರೆ ಸತಿ ಬಿಡುದಿಲ್ಲ ನಿಂದು. ಇನ್ನು ನಕ್ಲೇಸ್ ನೋಡಿರ ಮುಗಿತ ಕತಿ. ಮತ್ತೆ ನಕ್ಲೇಸ್ ನಂದಲ್ಲ ಅನ್ನೋದ ನೀನು ನೋಡಿ ಹೆಂಗ್ ಮಾಡ್ತೀಯ ಹೇಳು ಅಂತಿ ನಾ ಹೇಳೇನಿ. ಅಯ್ಯೋ ತೆಗೆದು ಇಡ್ತೇನೆ ಗಿರ್ಜಕ್ಕ, ಎದಕ್ಕೆ ಟೆನ್ಷನ್ ಮಾಡ್ಕೋತಿ? ತೆಗೆದು ಇಡ್ತೇನೆ, ಸುಮ್ಮನೆ ಇರು. ಆಕಿ ಬರಾಕ ಇನ್ನೂ ಟೇಮ್ ಐತಿ, ಅಲ್ಲಿ ಮಠ ಒಂದಿಟ್ಟ ಹಾಕೋತಾನಿ. ಹಿಂಗ ಹಾಕೊಂಡು ಹೊಕ್ಕೇನಿ ಈಗ ಮನಿಗೆ. ಮನಿಗೆ ಹೋಗಿ ಟೆಜೂರಿ ಮುಂದೆ ನಿಂತು ತೆಗೆದಿಡ್ತಾನಂತ. ಬರ್ತೇನೆ ತಗೋ ನಾನು. ಹ್ಮ್ ಆತ್ ನೋಡುವ, ಏನ್ ಮಾಡ್ತೀಯ, ನಿನಗ್ ಬಿಟ್ಟಿದ್ದು. ನಿನ್ನ ನಕ್ಲೇಸ್ ಅಂತೂ ಕೊಟ್ಟನಿ ಜಯಕ್ಕ ನಾನು. ಹಾ ಕೊಟ್ಟನೆ, ಮತ್ತೆ ಹೆಂಗಿದ್ದಿದ್ದು ಹಂಗ ಕೊಟ್ಟನಿ. ಮತ್ತೆ ಹಿಂದಾಗಡೆ ಏನಾರ ಆಗೈತಿ ಮಾಡೈತಿ ಅನ್ಬೇಡವಾ. ಮೊದ್ಲ ತುಟ್ಟಿ ಬಂಗಾರ ಎಲ್ಲಿಂದ ಕೊಡ್ಲಿವಾನ, ಅದಕ್ಕೆ ಹೇಳಾಕತ್ತೇನ್. ಮತ್ತೆ ಈಗ ನೋಡ್ಕೊ ನಿನ್ನ ನಕ್ಲೇಸು. ಅಯ್ಯ ಕೊಟ್ಟಿ ಬಿಡ, ನಾ ಹೆಂಗ್ ಕೊಟ್ಟಿದ್ನೆಲ್ಲ ಹಂಗ ಕೊಟ್ಟಿ. ನಾ ಏನ್ ಅನ್ನಕತ್ತೆ ನಿನಗೀಗ? ಏನು ಅಂದಿಲ್ಲ ನಾನು, ಕೊಟ್ಟಿ ತಗೋ, ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ಆತ್ ತಗೋ, ನಾ ಬರ್ತೇನೆ ನೀನು. ಆಹಾ ನನ್ನ ನಕಲೇಸು, ಓಹೋ ನನ್ನ ನಕಲೇಸು, ಆಹಾ ನನಗೆ ಎಷ್ಟು ಚಂದ ಕಾಣಕತ್ತೈತಿ ಬಂಗಾರದ ನಕಲೇಸು. ಅಂತೂ ಇಂತೂ ಸರೋಜಾಗರ ತೋರ್ಸಿನಿ. ನಾನು ಯಾವ್ಯಾಕಿ ನೋಡ್ತಾಳ ಇಲ್ಲ ಅನ್ಕೋಕತ್ತಿದ್ನಿ, ಸರೋಜ ಒಬ್ಬಕರ ನೋಡಿಳಲ್ಲ ಸಾಕು. ಹಂಗ ದಾರ್ಯಾಗ ಹೋಗ್ಕೊಂತ ಮತ್ತೆ ಯಾವ್ಯಾಕ ಸಿಗ್ತಾಳಲ್ಲ, ಆಕಿಗೊಂದಿಟ್ಟು ತೋರಿಸ್ಕೊಂತ ತೋರಿಸ್ಕೊಂತ ಹೋಗಿ ಮನಿಗೆ ಹೋಗಿ ಟಿಜುರ್ಯಾಗ ತೆಗೆದಿಡ್ತಾನೆ ಚಂದಗೆ.
ಏ ಸೌಜಿ, ನನ್ನ ಅಂಗಿ ಎಲ್ಲಿಟ್ಟಿಯ? ಸಿಗವಲ್ದು.
ಏನ ಎದಕ್ ಹಂಗ ಒದ್ರಾಕತ್ತಿ? ಅಲ್ಲೇ ಇರ್ತತ್ ನೋಡು, ಹುಡುಕೊಂದಿಟ್ ಕಣ್ ತಗದ. ಎಲ್ಲದಕ್ಕೂ ನನ್ನ ಒದ್ರುದ, ಕಣ್ ತಗದ್ ನೋಡಂಗಿಲ್ಲ ಬಿಡಂಗಿಲ್ಲ, ಸೌಜಿ ಸೌಜಿ ಅಂತ ಹೇಳಿ. ಏ ಸೋಗ್ಲಾಡಿ, ಏನದ ನಿನ್ನ ಮಾತು? ಗಂಡಗ ಹಂಗ ಮಾತಾಡ್ತಾರು? ನಾ ಏನ್ ಮಾತಾಡೇನ್ರಿ ಅತ್ತಿಯಾರ? ಅವ್ರ ಅಂಗಿ ಎಲ್ಲ ತಂದ್ ಕೇಳಿದ್ರಿ, ಅದಕ್ಕೆ ಅಲ್ಲೇ ಎತ್ ನೋಡ್ ತಗೋ ಅನ್ನಿ. ನಾ ಏನಂತೇನ್ರಿ ಈಗ? ಒಂದ್ ನಯ ಇಲ್ಲ, ನಾಜೂಕಿಲ್ಲ, ರೀ ಇಲ್ಲ, ಏನಿಲ್ಲ. ಏನ ಯಾಕ ಅಲ್ಲೇ ಎತ್ತುಗೋ, ಕಣ್ ಕಾಣಂಗಿಲ್ಲ, ಹಂಗೆಲ್ಲ ಮಾತಾಡ್ತಾರೋ ಗಂಡಗ? ಅತ್ತಿಯಾರ, ನಾ ಅನ್ನೋದಷ್ಟ ಕಾಣ್ತೈತ್ರಿ ನಿಮಗ. ಅವ್ರು ನೋಡ್ರಿ, ನನ್ನ ಹೆಸರು ಎಂತ ಚಂದ ಸೌಜನ್ಯ ಅಂತ ಐತ್ರಿ. ಸೌಜಿ ಸೌಜಿ ಅಂತ ಕರೀತಾರ. ಸೂಜ್ ಅಂದ್ ಅಂದಿದ್ ಪುಣ್ಯ ನಂದು. ಅವ್ರ ಅನ್ನೋದೇನು ಕಾಣುದಿಲ್ಲ ರೀ ನಿಮಗ, ಬರೇ ನಾ ಅಂದಿದ್ದಷ್ಟ ಹೇಳ್ತೀರಿ ಅತ್ತಿಯಾರ. ಹೌದ್ ಬಿಡೇವ, ನಿನ್ನ ಬಾಯಿಗೆ ಹತ್ತಾವನ. ಏನ್ ಒಂದ್ ನಯ ಇಲ್ಲ ನಾಜುಕಿಲ್ಲ, ಗಂಡಗ ಹಂಗ್ ಮಾತಾಡ್ತಾರು. ಏ ಕೊಚಿನ್ಲೆ ರೀ ಅಂತ ಹೇಳಿ ಎಂತ ಚಂದ ಕರೀತಾರನ್ನ ನೋಡದನ್ ಹೆಂಗ್ ಕರೀತಾಳ. ನಮ್ ಕಾಲ್ದಾಗ ಹಿಂಗಿದ್ದಿದ್ದಿಲ್ಲ ಇವ, ನಾವು ಗಂಡನ್ ಮುಂದ ಹಂಗ ಮಾತಾಡ್ತಿರ್ಕಿಲ್ಲ, ಅಷ್ಟು ಚಂದ ಮರ್ಯಾದೆ ಕೊಡ್ತಿದ್ವಿ ನಾವು. ಇನ್ನವ್ರಲ್ಲಿ ಬರಾಕತ್ತಾರ ಅಂದ್ರ ಒಳಗ ಒಳಗ ಸೇರ್ಕೋತಿದ್ವಿ ನಾವು. ಅಲ್ಲಿ ಬಂದವ್ರು ಏ ಅಂದ್ಬಿಟ್ಲೆ ಯಾಕ್ರಿ ಏನ್ರಿ ಅಂತೇಳಿ ಹಗುರ್ಕ ಮಾತಾಡ್ತಿದ್ವಿ ನಾವು. ನೀವ ಹಂಗ ಯಾಕ ಏನು ಅಂತೇಳಿ ಜಗಳಕ್ಕ ಹಾಕಿರಿ. ನಮ್ಮ ಅತ್ತಿಗೆ ಹಂಗ ಎದುರು ಎದುರು ನಿಂದಿರ್ತಿದ್ದಿಲ್ಲ ನಾನು, ಅಷ್ಟು ಮರ್ಯಾದೆ ಕೊಡ್ತಿದ್ ನಾನು, ಗೊತ್ತೈತನ ನಿನಗ? ನಮ್ಮ ಅತ್ತಿ ಕಾಲಾಗ ತೋರ್ಸಿದ್ದನ್ನು ಕೈಯಾಗ ಮಾಡ್ತಿದ್ ನಾನು. ಹಾ, ನಮ್ಮ ಅತ್ತಿ ನೋಡಿರೋ ಅಷ್ಟು ಹೆದರ್ತಿದ್ ನಾನು. ಒಟ್ಟ ಒಂದ್ ದಿನಾನು ಅವ್ರಿಗೆ ಎದುರು ಮಾತಾಡಿಲ್ಲ ನೋಡ್ ನಾನು. ಅಂತ ಮಗಳು ನಾನು, ಅತ್ತಿ ತಕ್ಕಂಗ ಸೊಸಿ ಇದ್ನಿ ನಾನು. ಕೇಳಿ ಬರೋ ನಾಲ್ಕು ಮಂದಿ ಹೇಳ್ತಾರ. ನಮ್ಮ ಅತ್ತಿ ಕುಂದ್ರ ಅಂದ್ರೆ ಕುಂದ್ರುದು, ಏಳಂದ್ರೆ ಹೇಳುದು, ಅವ್ರು ಏನ್ ಹೇಳ್ತಾರ ಅದನ್ನ ಮಾಡ್ತಿದ್ನಿ. ನೀನು ಅದಿ, ನಾ ಏಳಂದ್ರ ಕುಂದಿರ್ತಿ, ಕುಂದ್ರ ಅಂದ್ರೆ ಹೇಳ್ತಿ, ಅದನ್ ಮಾಡಂದ್ರ ಇದನ್ ಮಾಡ್ತಿ, ಇದನ್ ಮಾಡಂದ್ರ ಅದನ್ ಮಾಡ್ತಿ, ಅಳೆಯನ್ ಮಾಡಂದ್ರ ಮಾವನ್ ಮಾಡಿರ್ತಿ, ಮಾವನ್ ಮಾಡಂದ್ರ ಅಳಿಯನ್ ಮಾಡಿರ್ತಿ.
ಯಾಕ್ರಿ ಅತ್ಯಾರ ಹಂಗ್ಯಾಕಂತೀರಿ? ನೀವು ಹೇಳಿದ್ದೇನು ಮಾಡುದಿಲ್ಲನ್ರಿ? ನಾನು ಎಷ್ಟರ ಮಾಡ್ಬೇಕ್ರಿ ಅತ್ಯಾರ? ಹೇಳಿದ್ದೆಲ್ಲ ಮಾಡ್ತೇನ್ರಿ, ಮತ್ತು ಬಾಯಿಗೆ ಬಂದಂಗ ಬೈತಿರಲ್ರಿ ನನ್ನ. ನೋಡ್ ನೋಡ್ದ ಹೆಂಗ್ ಮಾತಾಡ್ತಾಳ ನೋಡು. ತುಟಿ ತುಟಿ ಹೊಂದುದಿಲ್ಲ, ಬಾಯಿಗ್ ಬಾಯ್ ಹೊಂದುದಿಲ್ಲ. ನಿನ್ನ ಬಾಯಿಗೆ ಅದು ಹತ್ತಾನ? ಏನೊಂದಿಟ್ಟು ಬೇದ್ರ ದೊಡ್ಡಾರು ಬೇಸ್ಕೋಬೇಕ, ಏನು ಮೈ ಮ್ಯಾಲ್ ಮೂಡುದಿಲ್ಲ ಅದು ಬೇಗ. ಅತ್ಯಾರ ಮತ್ ನಾ ಅಂದಿದ್ದು ನಿಮ್ಮ ಮಗನ ಮೇಲೆ ಮೂಡ್ತತೇನ್ರಿ? ನಾನು ಅಂದ್ರೆ ಏನಾಗುದಿಲ್ಲ ತಗೋರಿ. ಒಟ್ಟ ನಾ ಅಂದಿದ್ದನ್ನ ಹೊಳ್ಳೆ ನನಗಂದ ತೀರಿಸ್ಕೊಳಬೇಕು ನೀನು. ಅಲ್ಲಿ ಮಠ ಸಮಾಧಾನನ ಆಗುದಿಲ್ಲ ನಿನಗ, ಹೌದಿಲ್ಲ? ಅತ್ಯಾರ ನಾ ಏನಂದೇನ್ರಿ ಈಗ? ನೋಡ್ದ ಎಲ್ಲ ಅನ್ನು ಮಠ ಅಂದ, ಮತ್ತೆ ನಾ ಏನಂದೇನ್ರಿ ಅತ್ಯಾರ ಅನ್ನೋದು. ಯವ್ವ ಯವ್ವ, ನಮ್ಮ ಕಾಲದಾಗ ಹಿಂಗಿದ್ದಿದ್ದಿಲ್ ಬಿಡ ಯವ್ವ. ಅಯ್ಯೋ, ನಾವು ಹಿರಿಯರಿಗೆ ಇಷ್ಟು ಮರ್ಯಾದೆ ಕೊಡ್ತಿದ್ವಿ ನಾವು ಅಂದ್ರ ಛೇ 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 ಛೇ, ನೀವು ಅದಿರಿ ಅತ್ತಿಯಾರ. ಅವಾಗಿನ ಕಾಲ್ ಬ್ಯಾರೆ ಐತ್ರಿ, ಈಗಿನ ಕಾಲ್ ಬ್ಯಾರೆ ಐತ್ರಿ. ಏನ್ ಕಾಲೇನ್ ಬದ್ಲಾಗಿಲ್ಲ, ಬದ್ಲಾಗಿದ್ದು ನೀವು. ನೀವು ಅದಿರ, ನೀವ ಹಿರಿಯರಿಗೆ ಮರ್ಯಾದೆ ಕೊಡುದ ಗೊತ್ತಿಲ್ಲ ನಿಮಗ. ಏನ್ ಮಾತಾಡ್ತಾವ ಏನ, ಬಾಯಿಗ್ ಬಾಯ್ ಹೊಂದುದಿಲ್ಲ, ತುಟಿ ತುಟಿ ಹೊಂದುದಿಲ್ಲ. ಇವ್ ಕೂಡ ಮಾತಾಡ್ತೇವಲ್ಲ ನಾವು ಹುಚ್ರ.